ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ವೀಕ್ಲಿ ರೀಡಿಂಗ್ ನಿಮ್ಮ ಜೀವನಕ್ಕೆ ಈ ವಾರ ಏನು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. Number one, two, number three. Sorry, ಇಲ್ಲಿ ಈ ವಾರದಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು ಧನ್ವಂತರಿ. ಆ ಆರೋಗ್ಯ ಸಮಸ್ಯೆಯಿಂದ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಗೆ ಆರೋಗ್ಯ ಸಮಸ್ಯೆ ಸರಿ ಹೋಗುವಂಥದ್ದು ಮತ್ತು ಪ್ರೇಯರ್ ಮಾಡ್ತಾ ಇರುವಂಥದ್ದು. ನೀವು ಆರೋಗ್ಯದ ಬಗ್ಗೆ ಯೋಚನೆಗಳನ್ನು ಮಾಡ್ತಾ ಇದ್ದೀರಾ. ಕೆಲವರು ದೇವರ ಪ್ರಾರ್ಥನೆಯನ್ನು ಮಾಡ್ತಾ ಇರುವಂಥದ್ದು. ಧನ್ವಂತರಿ ಅವರ ಆಶೀರ್ವಾದ ಇರೋದ್ರಿಂದ ನಿಮಗೆ ಹೆಲ್ತ್ ಇಶ್ಯೂಸ್ ಇಂದ ಹೊರಗಡೆ ಬರ್ತಾ ಇದ್ದೀರಾ. ನಿಮಗೆ ಹೆಲ್ತ್ ಪ್ರಾಬ್ಲಮ್ ಕಡಿಮೆ ಆಗೋದ್ರಲ್ಲಿ ಇದೆ. ಮತ್ತು ಆರೋಗ್ಯ ಸಮಸ್ಯೆಗಳಿಂದನೂ ಕೂಡ ಹೊರಗಡೆ ಬರ್ತೀರಾ ನೀವು. ಎಂಥ ಕಷ್ಟಕರವಾಗಿರುವಂಥದ್ದು ಕೂಡ ಆರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬರುವಂಥದ್ದು ಇಲ್ಲಿ ಇದೆ. ಮತ್ತು ದುರ್ಗಾದೇವಿ ಬಂದಿದ್ದಾರೆ ಇಲ್ಲಿ. ತುಂಬ ಎನರ್ಜೆಟಿಕ್ ಆಗಿರೋದ್ರಿಂದ, ದುರ್ಗಾದೇವಿ ಬಂದಿರೋದ್ರಿಂದ ನಿಮ್ಮ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಎಲ್ಲ ಕಡೆಯಿಂದನೂ ಕೂಡ ನಿಮ್ಮ ಜೀವನಕ್ಕೆ ಸಕ್ಸಸ್ ಬರುತ್ತೆ ಬರುವಂಥದ್ದು ಇಲ್ಲಿದೆ. ನಿಮ್ಮ ಶತ್ರುಗಳಿಂದನೂ ಕೂಡ ನೀವು ದೂರ ದೂರ ಆಗ್ತಾರೆ. ನಿಮ್ಮ ಶತ್ರುಗಳು, ಸುತ್ತಮುತ್ತ ಇರುವಂಥ ಶತ್ರುಗಳು ದೂರ ಇರುವಂಥದ್ದು, ನಿಮ್ಮ ಹತ್ರ ಹತ್ರ ಬರೋದಿಲ್ಲ ಅಂತ ಇಲ್ಲಿ ಇದೆ. ತುಂಬ ಡೆವಲಪ್ಮೆಂಟು ಕಾಣುವಂಥದ್ದು ಇಲ್ಲಿ. ತುಂಬ ಡೆವಲಪ್ಮೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ದುರ್ಗಾದೇವಿಯ ಆಶೀರ್ವಾದ ಇರೋದ್ರಿಂದ ತುಂಬ ಡೆವಲಪ್ಮೆಂಟ್ ನೀವು ಕಾಣ್ತಾ ಇದ್ದೀರಾ, ಸಕ್ಸಸ್ಸನ್ನು ಕಾಣ್ತಾ ಇರುವಂಥದ್ದು. ತುಂಬ ತುಂಬ ಎನರ್ಜೆಟಿಕ್ ಆಗಿರುವಂಥ ವ್ಯಕ್ತಿಗಳು ಆಗಿರ್ತೀರ ಈ ವಾರದಲ್ಲಿ ಅಂತ ಕೂಡ ಇಲ್ಲಿ ಇದೆ. ಮತ್ತು ಆ ಇಂದ್ರದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರೋದ್ರಿಂದ ಯಾವುದೋ ಒಂದು ಜವಾಬ್ದಾರಿಯುತ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಜವಾಬ್ದಾರಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಅಧಿಕಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ. ತುಂಬ ಸ್ಟ್ರಾಂಗ್ ಆಗಿ ಥಿಂಕ್ ಮಾಡ್ತಾ ಇರುವಂಥದ್ದು, ಅಧಿಕಾರ ಅಧಿಕಾರಕ್ಕಾಗಿ ತುಂಬ ಸ್ಟ್ರಗಲನ್ನು ಮಾಡ್ತಾ ಇದ್ದೀರಾ ನೀವು. ಆ ಅಧಿಕಾರ ನಿಮಗೆ ಸಿಗಬೇಕು ಅಂತ, ಅದರಿಂದ ನಿಮಗೆ ತುಂಬ ಯಶಸ್ಸು ಸಿಗುವಂಥದ್ದು ಇಲ್ಲಿ ಇದೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ನೀವು ತುಂಬ ಸಕ್ಸಸ್ಸನ್ನು ಕಾಣ್ತಾ ಇದ್ದರೆ, ಒಂದು ಲೀಡರ್ಶಿಪ್ ಕ್ವಾಲಿಟಿ ನಿಮ್ಮ ಜೀವನಕ್ಕೆ ಬರುವಂಥದ್ದು ಕಾಣಿಸ್ತಾ ಇದೆ ಈ ವೀಕಲ್ಲಿ. ತುಂಬ ಈ ವೀಕಲ್ಲಿ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇರ್ಬೋದು ನೀವು. ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ ಈ ವೀಕಲ್ಲಿ. ತುಂಬ ಪಾಸಿಟಿವ್ ಎನರ್ಜಿ ಸಿಗ್ತಾ ಇರುವಂಥದ್ದು.
ಕೆಲವರು ತುಂಬ ಮೋಸ ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ತಂದೆ ಆಸ್ತಿ ವಿಚಾರವಾಗಿಯೂ ಕೂಡ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಆ ಒಂದು ಆಸ್ತಿ ವಿಚಾರವಾಗಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಯಾರೋ ಇಲ್ಲಿ ಕೆಲವರು ನಾಯಿ ಮರಿನ ತಗೋಬೇಕು, ಪ್ರಾಣಿ ಪಕ್ಷಿಗಳನ್ನು ಸಾಕಬೇಕು ಅಂತಲೂ ಯೋಚನೆ ಮಾಡ್ತಾ ಇದ್ದೀರಾ. ಅಂದರೆ ಒಂದು ಫೈನಾನ್ಷಿಯಲಿ ಒಂದು ಫೈನಾನ್ಷಿಯಲಿ ಸಪೋರ್ಟಾಗಿ ಇರಲಿ ಅಪ್ಪ ಅಂತಲೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಫ್ಯಾಮಿಲಿ ವಿಚಾರವಾಗಿ ತುಂಬ ಸಕ್ಸಸ್ಸನ್ನು ಕಾಣಬೇಕು, ಆಸ್ತಿ ವಿಚಾರದಲ್ಲಿ ಯಾವುದೋ ಒಂದು ಆಸ್ತಿ ವಿಚಾರ ಬರಬೇಕು ಅಂತಲೂ ಇದೆ. ಮತ್ತು ಆಸ್ತಿ ವಿಚಾರವಾಗಿ ಕೆಲವರು ಮೋಸ ಹೋಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಕಡೆಯಿಂದನೇ ಆ ಒಂದು ಮೋಸಗಳು ಆಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಗಾಡಿನ ಯಾರೆಲ್ಲ ತಗೋಬೇಕು ಅಂತ ಅಂದ್ಕೊಂಡಿದ್ದೀರಾ, ಗಾಡಿ ಕೂಡ ತಗೋತಾ ಇದ್ದೀರಾ. ನೀವು ಎಲ್ಲೋ ಪ್ರಯಾಣ ಮಾಡುವಂಥದ್ರಲ್ಲಿ ಪ್ರಯಾಣ ಕೂಡ ಮಾಡ್ತೀರಾ ನೀವು ಅಂತ ಬಂದಿದೆ. ನೀವು ವಿದೇಶಗಳಲ್ಲಿ ಪ್ರಯಾಣ ಬೆಳೆಸಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದಕ್ಕೂ ಕೂಡ ಹೋಗ್ತಾ ಇದ್ದೀರಾ. ಒಂದು ತುಂಬ ಚಾಲೆಂಜಸನ್ನು ಎದುರಿಸ್ತಾ ಇದ್ದೀರಾ ಈ ವೀಕಲ್ಲಿ. ತುಂಬ ಚಾಲೆಂಜಿಂಗ್ ಆಗಿ ಇರುತ್ತೆ ಈ ವೀಕ್ ಅಂತಲೂ ಕೂಡ ಇದೆ. ಪ್ರಯಾಣ ಮಾಡುವಂಥದ್ದು, ದೇವರ ದರ್ಶನ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ನೀವು ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ಮುಂದೆ ಹೋಗೋದು ಬೇಡವೋ ಅನ್ನೋದ್ರ ಕಡೆ ತುಂಬ ಗಮನನ ಕೊಡ್ತಾ ಇದ್ದೀರಾ, ತುಂಬ ಯೋಚನೆನ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ದುಡ್ಡಿನ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಕೆರಿಯರ್ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಆ ವಿಚಾರವಾಗಿಯೂ ಕೂಡ ಕೆಲವ್ರಿಗೆ ಒಂದು ಒಳ್ಳೆ ದಾರಿ ಸಿಗುವಂಥದ್ದು ಇದೆ, ದುಡ್ಡು ಕೂಡ ಬರುವಂಥದ್ದು ಇದೆ. ಜಾಬ್ ವಿಚಾರವಾಗಿ, ಬಿಸ್ನೆಸ್ ವಿಚಾರವಾಗಿ ನೀವು ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಕೆಲವರು ಚೇಂಜ್ ಜಾಬ್ ಫೈನಾನ್ಷಿಯಲಿ ವಿಚಾರವಾಗಿ ಅಂದರೆ ದುಡ್ಡಿನ ವಿಚಾರವಾಗಿ ಬೇರೆ ಕಡೆ ಜಾಬ್ ಕಡೆ ಹುಡುಕ್ಬೇಕು ಅಂತಲೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಬಂದಿದೆ. ಅವ್ರಿಗೂ ಕೂಡ ತುಂಬ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಈ ವೀಕಲ್ಲಿ ಏನೋ ಒಂದು ಒಂದು ಗುಡ್ ನ್ಯೂಸ್ ಅಂತ ಕೇಳುವಂಥದ್ದು, ಒಂದು ನ್ಯೂ ಬಿಗಿನಿಂಗ್ ಆಗುವಂಥದ್ದು, ನಿಮ್ಮ ನಿಮ್ಮ ಫೈನಾನ್ಷಿಯಲಿ ಗೇನ್ ಆಗುವಂಥದ್ದು, ಫೈನಾನ್ಷಿಯಲಿ ಲಾಭ ಬರುವಂಥದ್ದು, ಒಂದು ಆಪರ್ಚುನಿಟಿ ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಈ ವೀಕಲ್ಲಿ ಇರುವಂಥದ್ದು ಅಂತ ಇದೆ. ಇಲ್ಲಿ ನೀವು ಫೂಲಾಗಿ ಇರೋಕ್ಕೆ ಹೋಗಬೇಡಿ, ತುಂಬ ಮುಂದೆ ಹೋಗಿ ಅಂತಲೂ ಕೂಡ ಇಲ್ಲಿ ಇದೆ. ಫೂಲ್ ಆಗ್ತಾ ಇದ್ದೀರಾ ನೀವು. ಇನ್ನು ತುಂಬ ಮುಗ್ಧರು ಕೂಡ ಆಗಿರುವಂಥದ್ದು, ಹೋಗೋದು ಬೇಡವೋ ಅಂತ ನಿರ್ಧಾರಗಳನ್ನು ಯೋಚನೆ ಮಾಡ್ತಾ ಇದ್ದೀರಾ. ಮುಂದೆ ಹೋಗಿ ಸ್ಟಾಪ್ ಮಾಡಬೇಡಿ ಅಂತ ಇದೆ. ಅದು ಒಳ್ಳೆ ಕೆಲಸಗಳು ಆಗಿದ್ದರೆ ಒಂದು ಸ್ವಲ್ಪ ತಿಳ್ಕೊಂಡು ಮಾಡೋದಕ್ಕೆ ಟ್ರೈ ಮಾಡಿ. ತುಂಬ ನೀವು ತಿಳ್ಕೋಬೇಕಾಗಿದೆ. ನೀವು ತುಂಬ ತಿಳ್ಕೊಂಡು ನಿಮ್ಮ ಜೀವನದ ಕಡೆ, ನಿಮ್ಮ ಪಾತ್ ಕಡೆ, ನಡೆಯೋ ದಾರಿ ಕಡೆ ಅದು ಒಳ್ಳೆ ಕೆಲಸಗಳು ಆಗಿದ್ದರೆ ನೀವು ಯೋಚನೆ ಮಾಡಬೇಡಿ, ಮುಂದೆ ಹೋಗಿ. ಅದಕ್ಕೆ ನಿಮ್ಮ ಏಂಜಲ್, ನೀವು ನಂಬಿರುವಂಥ ನೀವು ನಂಬಿರುವಂಥ ದೇವರುಗಳು ನಿಮಗೆ ಸಪೋರ್ಟನ್ನು ಮಾಡ್ತಾರೆ, ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನೀವು ಮುಂದೆ ಹೋಗಬೇಕಾಗಿದೆ. ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ, ಆ ನಿರ್ಧಾರ ಸರಿ ಇದೆಯೋ ಇಲ್ವೋ ಅಂತ ನೀವು ಫಸ್ಟು ಡಿಸಿಷನ್ನ ತಗೋಬೇಕಾಗಿದೆ. ಆ ಡಿಸಿಷನ್ನ ತಗೊಳ್ಳಿ. ಫೈನಾನ್ಷಿಯಲಿ ಕೂಡ ತುಂಬ ಗ್ರೋತ್ ಕಾಣ್ತೀರಾ. Thank you. ಇಲ್ಲಿ ಏನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಯಾರೂ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಇಲ್ಲಿ ಅನ್ನಿಸ್ತಿದೆ. ಮತ್ತು ಇಲ್ಲಿ ಕೆಲವರು ನಿಮ್ಮ ಜೀವನಕ್ಕೆ ಒಂದು ಹೊಸ ಸ್ಟಾರ್ ಬರೋದ್ರಲ್ಲಿ ಇದೆ. ಹೊಸ ಒಂದು ಈ ವೀಕಲ್ಲಿ ತುಂಬ ಏನೋ ಒಂದು ನಿಮಗೆ ಗೊತ್ತಿಲ್ಲದೆ ಇರೋಂಥ ವಿಷಯಗಳು ನಿಮಗೆ ಗೊತ್ತಾಗುವಂಥದ್ದು, ನೀವೇ ಒಂದು ಲೋಕದಲ್ಲಿ ಇರುವಂಥದ್ದು, ನಿಮ್ಮ ಫ್ಯಾಮಿಲಿ ಪರ್ಸನ್ ಯಾರಿದ್ದಾರೆ ನಿಮ್ಮ ಜೊತೆ ಅವರನ್ನು ಎಲ್ಲ ಬಿಟ್ಟು ನೀವು ಒಬ್ಬರೇ ಇರುವಂಥದ್ದು, ಒಂಟಿತನ ತುಂಬ ಕಾಣಿಸ್ತಾ ಇರುವಂಥದ್ದು, ತುಂಬ ಬೇಜಾರಲ್ಲಿ ಇರು ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ ಬೇಜಾರಿಂದ ತುಂಬ ಮನಸ್ಸಿಗೆ ಬೇಜಾರಾಗಿ ಹೊರಗಡೆ ಹೋಗುವಂಥದ್ದು ಮಾಡಿ ನಿಮಗೆ ಏನೋ ಒಂದು ಗುಡ್ ನ್ಯೂಸ್ ಕೇಳುವಂಥದ್ದು ಇದೆ, ಒಂದು ನಿಮ್ಮ ಜೀವನಕ್ಕೆ ಒಂದು ಬೆಳಕು ಬರುವಂಥದ್ದು ಇದೆ. ಕೆಲವರು ಇಲ್ಲಿ ತೋಟಗಾರಿಕೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಫೈನಾನ್ಷಿಯಲಿ ವಿಚಾರವಾಗಿ ಈ ವೀಕಲ್ಲಿ ನೀವು ಭೂಮಿ ಬಗ್ಗೆ ಬಗ್ಗೆ ಯೋಚನೆ ಮಾಡುವಂಥದ್ದು, ನೀವು ಗಾರ್ಡನ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಅದಕ್ಕೆ ಬೆಳೆಗಳನ್ನು ಹಾಕುವಂಥದ್ದು, ದುಡ್ಡಿನ ವಿಚಾರವಾಗಿ ಒಂದು ಸಾಲ್ವ್ ಆಗುತ್ತೇನೋ, ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಇದರಿಂದ ಪ್ರಾಬ್ಲಮ್ಸ್ಗಳಿಂದ ಕಡಿಮೆ ಕಂಟ್ರೋಲಿಗೆ ಬರುತ್ತೇನೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮಗೆ ಇಷ್ಟವಾಗಿರುವಂಥ ಕೆಲಸ ಇದಾಗಿರುತ್ತೆ. ಒಂದು ಪಾರ್ಕ್ ಮಾಡುವಂಥದ್ದು, ಒಂದು ಗಿಡಗಳನ್ನು ಹಾಕುವಂಥದ್ದು ಈ ವೀಕಲ್ಲಿ ಮಾಡ್ತಾ ಇದ್ದೀರಾ ಕೆಲವರು ಅಂತ ಇದ್ದೀರಾ. ಒಬ್ಬ ಪರ್ಸನಿಂದ ನಿಮಗೆ ತುಂಬ ಬೇಜಾರಾಗಿರುವಂಥದ್ದು, ಒಂದು ಫೈರ್ ಎನರ್ಜಿ ಕೂಡ ಇರುವಂಥದ್ದು, ರೆಬಲ್ ಆಗಿರುವಂಥ ವ್ಯಕ್ತಿಗಳ ನಿಮ್ಮ ಮನಸ್ಸಿಗೆ ರೆಬಲ್ ಆಗಿರುವಂಥ ವ್ಯಕ್ತಿಗಳಿಂದ ನಿಮ್ಗೆ ಏನೋ ಪ್ರಾಬ್ಲಮ್ಸ್ ಆಗಿರುವಂಥದ್ದು, ಅವರು ನಿಮ್ಮ ಮಾತನ್ನು ಕೇಳದೇನೂ ಕೂಡ ಇರುವಂಥದ್ದು, ಅವರು ತುಂಬ ಓನಾಗಿ ಇರುವಂಥವ್ರು, ಯಾರ ಮಾತನ್ನು ಕೇಳಲ್ಲ ಅಂತಲೂ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ನೀವು ತುಂಬ ಪೀಸ್ಫುಲ್ ಆಗಿರುವಂಥ ಮೈಂಡಲ್ಲಿ ಮೈಂಡಲ್ಲಿ ಇಟ್ಕೊಳ್ಳಿ ಅಂತ ಇರುವಂಥದ್ದು. ತುಂಬ ಮನಸ್ಸಿಗೆ ಬೇಜಾರಾಗಿದ್ದರೆ ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ತುಂಬ ಮೈಂಡನ್ನು ಕಾಮಾಗಿ ಇಟ್ಕೊಳ್ಳಿ ಅಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಕಾಮಾಗಿ ಇಟ್ಕೊಳ್ಳಿ, ನೀವು ತುಂಬ ಕಾಮಾಗಿ ಇರ್ತೀರ. ತುಂಬ ಯಾರೇ ನಿಮಗೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ಕೂಡ ನಿಮಗೆ ಬೇಜಾರು ಮಾಡಿದರೆ ತುಂಬ ಸ್ಟ್ರಾಂಗ್ ಆಗುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ ಅಂತಲೂ ಕೂಡ ಇಲ್ಲಿ ಇದೆ. ತುಂಬ ಜವಾಬ್ದಾರಿಗಳು ಕೆಲವರಲ್ಲಿ ಇರುವಂಥದ್ದು, ತುಂಬ ಜವಾಬ್ದಾರಿಗಳು ನಿಮ್ಮ ಮೈ ಮೇಲೆ ಇರುವಂಥದ್ದು, ತುಂಬ ಸ್ಟ್ರಾಂಗ್ ಪರ್ಸನ್ ನೀವು ಆಗಿರ್ತೀರ, ಒಂದು ಜವಾಬ್ದಾರಿಯಿಂದ ಇರುವಂಥದ್ದು. ನೀವೇ ನಿಮ್ಮ ಸ್ಟ್ರಾಂಗ್ನೆಸ್ ಇರೋದ್ರಿಂದ ನೀವು ಯಾರ ಮಾತನ್ನು ಕೇಳೋಲ್ಲ, ತುಂಬ ಸ್ಟ್ರಾಂಗ್ ಪರ್ಸನ್ ನೀವು ಇರ್ತೀರಾ. ನೀವು ನಡೆದಿದ್ದೇ ದಾರಿ ಅನ್ನೋ ರೀತಿಯಲ್ಲಿ ನೀವು ಇರುವಂಥದ್ದು. ನಿಮ್ಮ ಯಾರ ಮಾತಿಗೂ ಇಲ್ಲ, ನಿಮ್ಮ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊಂಡಿರುವಂಥದ್ದು. ಯಾರ ಮಾತನ್ನು ಕೇಳೋದಿಲ್ಲ, ಯಾರ ರೂಲ್ಸನ್ನು ಸಹ ನೀವು ಫಾಲೋ ಮಾಡೋದಿಲ್ಲ ಅಂತಲೂ ಕೂಡಿ ಕೂಡ ಇಲ್ಲಿ ಇದೆ. ಸಾರಿ, ಕೂಡ ಇಲ್ಲಿ ಇದೆ. ಲಾಸ್ಟು ನಿಮಗೆ ಏನು ಸಜೆಷನ್ ಸಿಗುವಂಥದ್ದು? ಲಾಸ್ಟು ಏನು ಸಜೆಷನ್ ಸಿಗ್ತಾ ಇದೆ ಅಂದರೆ, ಈ ವೀಕಲ್ಲಿ ನೀವು ದುಡ್ಡಿನ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನೀವು ನಿಮ್ಮ ತಾಯಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ವೆಯ್ಟ್ ಮಾಡಿ ಅಂತ ಇದೆ. ಮತ್ತು ಇಲ್ಲಿ ನಿಮ್ಮ ಮೈಂಡಲ್ಲಿ ತುಂಬಾ ಬೇಜಾರಾಗಿರುವಂಥದ್ದು ಈ ವೀಕಲ್ಲಿ ತುಂಬ ದುಡ್ಡಿನ ಬಗ್ಗೆ ಯಾರೆಲ್ಲ ಇಂಡಿಪೆಂಡೆಂಟಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳು ತುಂಬ ಬೇಜಾರಾಗಿರುವಂಥದ್ದು, ಅವರ ಮೈಂಡಲ್ಲಿ ಅವರ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗಿರುವಂಥದ್ದು. ಮತ್ತು ಇಲ್ಲಿ ಕೆಲವರು ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳಿಂದ ಸ್ಟೆಪ್ ಬೈ ಸ್ಟೆಪ್ ನೀವು ಇಂಪ್ರೂವ್ ಆಗುವಂಥದ್ದು. ಅವರು ನಿಮಗೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ಆಗಿರ್ತಾರೆ. ಆ ವ್ಯಕ್ತಿಗಳಿಂದನೂ ಕೂಡ ನಿಮಗೆ ಫೈನಾನ್ಷಿಯಲಿ ಲಾಭ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸಪೋರ್ಟ್ ಮಾಡ್ತಾರೆ ಅಂತಲೂ ಕೂಡ ಇಲ್ಲಿದೆ. ಫೈನಾನ್ಷಿಯಲಿ ವಿಚಾರವಾಗಿ ಬಂದರೆ ನೀವು ತುಂಬ ಸ್ಟ್ರಕ್ಕಲ್ಲಿ ಇದ್ದೀರಾ, ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಪ್ರತಿಫಲ ಸಿಗ್ತಾ ಇಲ್ಲ ನಿಮಗೆ. ನೀವು ಮಾಡುವಂಥ ಕೆಲಸದಲ್ಲಿ ನೀವು ಕಷ್ಟಪಟ್ಟಿರೋದಕ್ಕೆ ತಕ್ಕ ಬೆಲೆ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಅದು ಸಿಗೋದು ಕಡಿಮೆ ಇದೆ ಅಂತಲೂ ಕೂಡ ಇದೆ. ವೆಯ್ಟ್ ಮಾಡಿ ಅಂತಲೂ ಕೂಡ ಬಂದಿದೆ. ಯಾರೆಲ್ಲ ಈ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಯಾರಾದರೂ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾರಾ ಅನ್ನೋದಕ್ಕೆ ಯೋಚನೆ ಮಾಡ್ತಾ ಇರ್ಬೋದು, ಅದಕ್ಕೂ ವೆಯ್ಟ್ ಮಾಡಿ ಅಂತ ಬಂದಿದೆ. ದುಡ್ಡಿನ ವಿಚಾರವಾಗಿಯೂ ಕೂಡ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಬಂದಿದೆ. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ನಿಮ್ಮ solution will be improve improve ಆಗೋದ್ರಲ್ಲಿ ಇದೆ. ನಿಮ್ಮ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ನಿಮ್ಮ ಸೊಲ್ಯೂಷನ್ಗೆ ಒಂದು ಇಂಪ್ರೂವ್ ಆಗ್ತಾ ಇದೆ ಅಂತ ಇದೆ. ಆಪರ್ಚುನಿಟಿ ಬರೋದ್ರಲ್ಲಿ ಇದೆ. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ ಈ ವೀಕಲ್ಲಿ ಅಂತ ಇದೆ. ಈ ಒನ್ ಇಯರ್ ಅಷ್ಟರಲ್ಲಿ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಮೋಸ್ಟ್ಲಿ ಈ ವೀಕಲ್ಲಿ ಆಗುವಂಥದ್ದು ಇದೆ. ಒಂದು ವರ್ಷದೊಳಗಡೆನೂ ಕೂಡ ಆಗುವಂಥದ್ದು ಇದೆ. ಓವರಾಲ್ ತೊಗೊಂಡಾಗ ನಿಮ್ಮ ಸಿಚುವೇಶನ್ ಇಂಪ್ರೂವ್ ಆಗ್ತಿದೆ, ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದು. ಒಂದು ವರ್ಷದ ಒಳಗಡೆ ನೀವು ಅಂದ್ಕೊಂಡಿರುವಂಥ ಆಪರ್ಚುನಿಟಿಗಳನ್ನೆಲ್ಲ ಆಗು ಮಾಡುವಂಥದ್ದು, ಸಕ್ಸಸ್ಸನ್ನು ಕಾಣುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಅನ್ನಿಸ್ತಿದೆ.
ಇಲ್ಲಿ ತುಂಬ ಒಂಟಿತನ ಕಾಣಿಸ್ತಾ ಇದೆ. ಇಲ್ಲಿ ಒಂಟಿಯಾಗಿರುವಂಥದ್ದು ಇಲ್ಲಿ. ಮತ್ತು ತುಂಬ ನಿಧಾನವಾಗಿ ಹೋಗುವಂಥ ನಿಮ್ಮ ಕೆಲಸಗಳು, ಕೆಲವರಲ್ಲಿ ಕರೆಕ್ಟಾಗಿರುವಂಥ ದಾರಿಲಿ ಹೋಗ್ತಾ ಇದ್ದೀರಾ ಅಂತಲೂ ಕೂಡ ಇದೆ. ನಿಮ್ಮನ್ನು ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂತ ಇದೆ. ನಿಮಗೆ ಉಶ್ ಅಂದರೆ ಏನಂದರೆ ನೀವು ತುಂಬ ಸ್ಲೋ ಆಗಿರುವಂಥದ್ದು, ತುಂಬ ಸ್ಲೋ ಆಗಿರುವಂಥದ್ದು ಇದೆ ಇಲ್ಲಿ. ಯಾರ್ದೋ ಹೆಲ್ಪು ನಿಮ್ಮ ಜೀವನಕ್ಕೆ ಬರುವಂಥದ್ದು, ಯಾರೋ ಹೆಲ್ಪ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂಟಿಯಾಗಿ ಯಾರಿದ್ದೀರಾ ಅವ್ರಿಗೆ ಹೆಲ್ಪ್ ಸಿಗುವಂಥದ್ದು ಇದೆ. ಆದರೆ ಹುಷಾರಾಗಿ ಇರಿ ಅಂತಲೂ ಇದೆ. ಕೆಲವರು ಅಧಿಕಾರಕ್ಕಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಒಂದು ಆಪರ್ಚುನಿಟಿಗಾಗಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಒಂದು ಜಾಬ್ ಕೆರಿಯರ್ ಈ ವಿಚಾರವಾಗಿಯೂ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಆ ವಿಚಾರವಾಗಿಯೂ ಕೂಡ ನೀವು ತುಂಬ ಯಶಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿರೋರು ಸಿಗ್ತಾ ಇದೆ. ಆ ಒಳ್ಳೆ ದಾರಿಲಿ ಹೋಗ್ತಾ ಇರುವಂಥದ್ದು. ಇಲ್ಲಿ ಸಿಂಗಲ್ಸ್ ಯಾರ್ಯಾರು ಇದ್ದಾರೆ ಅವ್ರಿಗೆ ಹೆಲ್ಪ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಫೈನಾನ್ಷಿಯಲ್ ವಿಚಾರವಾಗಿಯೂ ಕೂಡ ಹೆಲ್ಪ್ ಆಗುವಂಥದ್ದು ಕಾಣಿಸ್ತಾ ಇದೆ. ಯಾರೋ ಪಾಪು ಬರುವಂಥ ಸಾಧ್ಯತೆಯೂ ಕೂಡ ಇದೆ ಇಲ್ಲಿ. ಪಾಪು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಪಾಪು ಆಗುವಂಥದ್ದು ಇದೆ ಇಲ್ಲಿ. ಮತ್ತು ಯಾರು ಇಲ್ಲಿ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಕೂಡ ಅನ್ನಿಸ್ತಿದೆ. ಕಂಟ್ರೋಲ್ ಮಾಡ್ತಾ ಇದ್ದಾರೆ ನಿಮ್ಮನ್ನು ಅಂತ ಇದೆ. ಏನೋ ಒಂದು ಕೊಟ್ಟು ನಿಮಗೆ ಬೇರೆ ಉದ್ದೇಶದಿಂದ ಏನೋ ಮಾಡೋದ್ರಲ್ಲಿ ಇದ್ದಾರೆ ಅಂತ ಅನ್ನಿಸ್ತಿದೆ ಇಲ್ಲಿ. ಏನೋ ಕೊಟ್ಟು ತಗೊಳ್ಳೋದು ಆಗುತ್ತೆ ಇಲ್ಲಿ ಅಂತ ಅನ್ನಿಸ್ತಿದೆ. ಅಂದರೆ ನಿಮ್ಗೆ ಕೊಡೋದಕ್ಕಿಂತ ಜಾಸ್ತಿ ಅವರು ನಿಮಗೆ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಅಂತ ಕೂಡ ಅನ್ನಿಸ್ತಿದೆ. Thank you so much. Weekly reading ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ.